Hi hello everyone, welcome to the TruthTalkies. ಇವತ್ತು ಬಿಗ್ ಬಾಸ್ ಅಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಸೋತ ಐಶ್ವರ್ಯ ಮತ್ತೆ ನಾಮಿನೇಟ್ ಆದ್ರು. ಭವ್ಯ ಎರಡನೇ ಸಲ ಮನೆಯ ಕ್ಯಾಪ್ಟನ್. ಭವ್ಯ ಕ್ಯಾಪ್ಟನ್ ಆಗಿರೋದು trivikramಗೆ ನಿಜವಾಗ್ಲೂ ಖುಷಿ ಇದೆಯಾ? ನಿಜವಾದ ಕಳಪೆ ಚೈತ್ರಾನ ಇಲ್ಲ rajath? manju ಹೇಳಿಕೆಯಿಂದ gowthami ಕುಗ್ಗಿದಾರಂತೆ. ಬೇರೆಯವ್ರು ಕೊಡೋ ರೀಸನ್ಗಳ ಬಗ್ಗೆ ಕಾಮೆಂಟ್ ಮಾಡ್ತಿದ್ದ rajath ಈ ವಾರ ಯಾಕೋ ಕೆಲವು ಕಡೆ ಸೋತಿದ್ದಾರೆ ರೀಸನ್ ಕೊಡೋದ್ರಲ್ಲಿ ಅಂತ ಅನ್ನಿಸ್ತಿದ್ಯಾ? ನಾಳೆ ಯಾವ್ಯಾವ ವಿಷಯ ಕಿಚನ್ ಪಂಚಾಯತಿಯಲ್ಲಿ ಡಿಸ್ಕಸ್ ಮಾಡಬೇಕು ಹಾಗೂ ಯಾರು ಈ ವಾರ ಎಲಿಮಿನೇಟ್ ಆಗ್ತಾರೆ, ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅಂತೆಲ್ಲ ನೋಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ, ಪ್ಲೀಸ್ ಸಬ್ಸ್ಕ್ರೈಬ್. ಇಂದು ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಐಶ್ವರ್ಯ ಅವರು ಹೇಗಾದ್ರೂ ಮಾಡಿ ಕ್ಯಾಪ್ಟನ್ಸಿ ಟಾಸ್ಕ್ ಗೆಲ್ಲಬೇಕು ಅನ್ನೋ ಒಂದು ಆಸೆಯನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಅದು ಧನರಾಜ್ ಅವ್ರ ಹತ್ರ ಎಲ್ಲ ಡಿಸ್ಕಷನ್ ಮಾಡ್ತಾ ಇರ್ತಾರೆ, ಹೇಗಾದ್ರೂ ಗೆಲ್ಲು ಅಂತ ಅವರು ಹೇಳ್ತಾ ಇರ್ತಾರೆ. ಟಾಸ್ಕ್ ಯಾವ ತರ ಇರುತ್ತೆ ಅನ್ನೋ ಒಂದು ಸ್ಟ್ರಾಟಜಿನೂ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಮೋಸ್ಟ್ಲಿ ಅವರು ತುಂಬಾ ಒಂದು ಒತ್ತಡಕ್ಕೆ ಒಳಗಾಗಿದ್ದಾರೆ ಅಂತ ಕಾಣ್ತಾ ಇತ್ತು ನನಗೆ. ಅವರಿಗೆ ಅವರೇ ಹೇಳೋ ಪ್ರಕಾರ ಏನು ಅಂತ ಅಂದ್ರೆ, ಸೊ ಈಗ ಅವ್ರಿಗೆ ತುಂಬಾ ಡ್ಯಾಮೇಜ್ ಆಗಿದೆ. ಸೊ ಈಗ ಕ್ಯಾಪ್ಟನ್ಸಿ ಟಾಸ್ಕ್ ಗೆದ್ರೆ ಅವ್ರಿಗೆ ಎರಡು ವೀಕ್ ಒಂದು ಸರ್ವೈವಲ್ ಆಗುತ್ತೆ. ಸೊ ಹಾಗಾಗಿ ಮತ್ತೆ ಅವ್ರ ಗ್ರಾಫ್ ಮೇಲೆ ಇರೋ ಚಾನ್ಸಸ್ ಇರುತ್ತೆ. ಸೊ ಇದರಿಂದ ಅವರು ಸ್ವಲ್ಪ ಹೇಗಾದ್ರೂ ಮಾಡಿ ಗೆಲ್ಬೇಕು ಅಂತ ಅನ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನಗನ್ನಿಸ್ತು. ಸಿ ಬರೀ ಇವರೇ ಅಂತಲ್ಲ, ಯಾರೇ ಈ ವಾರಗಳಲ್ಲಿ ಇನ್ನು ಮುಂದೆ ಯಾರೇ ಕ್ಯಾಪ್ಟನ್ ಆದ್ರೂ ಅದೊಂಥರ ವರ ಇವಾಗ ಅವ್ರಿಗೆ. ಯಾಕೆ ಅಂತ ಅಂದ್ರೆ, ಸೊ ಹತ್ರ ಹೋಗ್ತಾ ಇದ್ದಾರೆ ಈಗ ಫಿನಾಲೆಗೆ ಹತ್ರ ಹೋಗ್ತಾ ಇದ್ದ ವೀಕ್ಗಳಲ್ಲಿ ಸೇವ್ ಆದಷ್ಟು ಅವ್ರಿಗೆ ತುಂಬಾ ಒಳ್ಳೆಯದು. ಅಷ್ಟರಲ್ಲಿ ಬಿಗ್ ಬಾಸ್ ಅವರು ಟಾಸ್ಕ್ ಅನ್ನ ಅನೌನ್ಸ್ ಮಾಡ್ತಾರೆ. ಆ ಟಾಸ್ಕ್ ಏನಪ್ಪಾ ಅಂತ ಅಂದ್ರೆ, ಆಕ್ಟಿವಿಟಿ ರೂಮ್ ಅಲ್ಲಿ ಒಂದು ಕಲರ್ ಕಲರ್ ಮೇಜಸ್ಗಳನ್ನ ಇಟ್ಟಿರ್ತಾರೆ. ಮತ್ತೆ ಕೆಲ ಅದೇ ಕಲರ್ಗೆ ಮ್ಯಾಚ್ ಆಗುವಂತ ಕ್ಯೂಬ್ಸ್ಗಳು ಅಂದ್ರೆ ಸ್ಕ್ವೇರ್ಗಳಿರೋ ಬಾಕ್ಸ್ಗಳನ್ನ ಕೆಳಗಡೆ ಇಟ್ಟಿರ್ತಾರೆ. ಸೊ ಈಗ ಏನಂದ್ರೆ ಒಂದ್ಸರಿ ಲೈಟ್ ಆನ್ ಮಾಡ್ತಾರೆ, ಒಂದ್ಸರಿ ಲೈಟ್ ಆಫ್ ಮಾಡ್ತಾರೆ. ಸೊ ಆಗ ಲೈಟ್ ಆಫ್ ಆದಾಗ ಆ ಲೈಟ್ ಆನ್ ಆದಾಗ ನೋಡ್ಕೊಬೇಕು ಕಲರ್ಗಳನ್ನ, ಮತ್ತೆ ಲೈಟ್ ಆಫ್ ಆದಾಗ ಅದು ಆ ಅದೇ ಕಲರ್ ಇರುವಂತಹ ಒಂದು ಮೇಜಿನ ಮೇಲೆ ಇಡ್ಬೇಕು ಅದನ್ನ. ಸೊ ಈ ತರ ಒಂದು ಟಾಸ್ಕ್ ನ ಡಿಸೈನ್ ಮಾಡ್ತಾರೆ. ಸೊ ಒಂದು ಹತ್ತು ಒಂದು ಹತ್ತು ಹನ್ನೆರಡು ಕಲರ್ ಇರ್ತವೆ, ನಂಗೆ ಕೌಂಟ್ ಮಾಡಕ್ ಹೋಗ್ಲಿಲ್ಲ ಅದನ್ನ. ಬಟ್ ಏನಪ್ಪಾ ಅಂತ ಅಂದ್ರೆ, ಎಸ್ ಇದೊಂಥರ ಇಂಟ್ರೆಸ್ಟಿಂಗ್ ಆಗಿತ್ತು, ಇಬ್ರಿಗೂ ಚಾಲೆಂಜಿಂಗ್ ಆಗಿತ್ತು ಅನ್ನೋದಕ್ಕಿಂತ ಇಬ್ರು ಮಾಡ್ಬೋದಾಗಿತ್ತು ಅನ್ನೋ ಟಾಸ್ಕ್ ಅದೇ. ಸೊ ಯಾರಿಗೂ ಒಂದು ಬೆನಿಫಿಟ್ ಅಂತ ಏನಿಲ್ಲ ಇದ್ರಲ್ಲಿ, ಯಾರು ಫಾಸ್ಟ್ ಆಗಿ ಮಾಡ್ತಾರೆ ಅವ್ರು ಗೆಲ್ಲುವಂತ ಟಾಸ್ಕ್ ಅನ್ನೇ ಬಿಗ್ ಬಾಸ್ ಕೊಟ್ಟರು. ಸೊ ಕೆಲವು ಸರಿ ಹೆಂಗಾಗುತ್ತೆ ಅಂದ್ರೆ, ಬಿಗ್ ಬಾಸ್ನ ಟಾಸ್ಕ್ಗಳಲ್ಲೇ ತುಂಬಾ ಏರುಪೇರು ಇದ್ದಾಗ ಕೆಲವ್ರಿಗೆ ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ಈ ಟೈಮಲ್ಲಿ ಕೊಟ್ಟಂತ ಟಾಸ್ಕ್ ನಿಜವಾಗ್ಲೂ ಚೆನ್ನಾಗಿತ್ತು, ಇಬ್ರು ಆಡ್ಬಹುದಂತ ಟಾಸ್ಕ್. ಸೊ ಅದ್ರಲ್ಲೂ ಏನಂತ ಅಂದ್ರೆ, ಬಟ್ ನನ್ಗೆ ಒಂದೇ ಒಂದು ಇಷ್ಟ ಆಗದೆ ಇದ್ದಿದ್ದು ಏನು ಅಂತ ಅಂದ್ರೆ, ಈ ಟಾಸ್ಕ್ ಕೊಟ್ಟಿದ್ರಲ್ಲಿ ಒಬ್ರು ಫಸ್ಟ್ ಬರ್ತಾರೆ, ನೆಕ್ಸ್ಟ್ ಇನ್ನೊಬ್ರು ಬರ್ತಾರೆ. So based on the time ಅವರು ವಿನ್ನರ್ನ ಅನೌನ್ಸ್ ಮಾಡ್ತಾರೆ. ಸೊ ಈ ತರ ಇದ್ದಾಗ, ಈ ತರ ಟಾಸ್ಕ್ಗಳನ್ನ ಡಿಸೈನ್ ಮಾಡಿದಾಗ ಕ್ಲೋಸ್ ಆಗಿ ಮುಗಿಯುವಂಥ ಗೇಮ್ಗಳನ್ನ ಸ್ವಲ್ಪ ಒಂದು ಪಾರದರ್ಶಕವಾಗಿ ಮಾಡಿರ್ತಾರ ಬಿಗ್ ಬಾಸ್ ಅವ್ರ ಅನ್ನೋ ಕ್ವಶನ್ಸ್ ಆಡಿಯನ್ಸ್ಗೂ ಬಂದ್ಬಿಡುತ್ತೆ. ಯಾಕೆಂದ್ರೆ ಟೈಮ್ ಯಾರಿಗೂ ಗೊತ್ತಾಗ್ತಾ ಇರಲ್ಲ, ಅದು ಬಿಗ್ ಬಾಸ್ ಹೇಳಿದ್ದ ಟೈಮೇ ಇರುತ್ತೆ. ಬಟ್ ಇಲ್ಲಿ ಏನಾಗುತ್ತೆ ಅಂತ ಅಂದ್ರೆ, ಈ ಫಸ್ಟ್ ಭವ್ಯ ಅವ್ರು ಬರ್ತಾರೆ, ಭವ್ಯ ಅವರು ಚೆನ್ನಾಗಿ ಆಡ್ತಾರೆ. ಸೊ ಅವರು ಒಂದಷ್ಟು ನಿಮಿಷಗಳು ತಗೋತಾರೆ, mostly two point some seconds ತನ ತಗೊಳ್ತಾರೆ ಅವರು. ಸೊ ಇನ್ನು ಐಶ್ವರ್ಯ ಬರ್ತಾರೆ, ಐಶ್ವರ್ಯ ಅವರು ಮಾಡ್ತಾರೆ, ಅವರು three point ten fifteen seconds ಅನ್ನ ತಗೊಳ್ತಾರೆ ಒಂದು ಅರ್ಧ. ಇಲ್ಲಿ ಡಿಫ್ರೆನ್ಸ್ ಬರೋದೇನಂದ್ರೆ ತರ್ಟಿ ಪ್ಲಸ್ ಸೆಕೆಂಡ್ಸ್ಗಳಲ್ಲಿ ಭವ್ಯ ಅವರು ವಿನ್ ಆಗ್ತಾರೆ ಟಾಸ್ಕ್ನ. ಸಿ ಹೌದು, ಎಸ್, ಭವ್ಯ ಅವ್ರು ಚೆನ್ನಾಗಿ ಆಡಿದ್ರು. ಐಶ್ವರ್ಯ ಅವರು ಸ್ವಲ್ಪ ಒಂದು ಫೋಲ್ ಫಾಲೋ ಮಾಡ್ತಾರೆ, ಮತ್ತೆ ಕೆಲವೊಂದು ಒಂದು ಗಂಟೆಯನ್ನ ಹೊಡೆಯೋದ್ರಲ್ಲಿ ಸ್ವಲ್ಪ ಡಿಲೇನೂ ಮಾಡ್ತಾರೆ, ಇಲ್ಲ ಅಂತಲ್ಲ. ಎಸ್, ಈ ಗೇಮಲ್ಲಿ ನನಗೆ ಫೇರ್ ಆಗಿ ಕಾಣಿಸ್ತು, ಭವ್ಯ ಅವರೇ ಗೆದ್ದಿದ್ದಾರೆ ಅಂತ. ಬಟ್ ಆದ್ರೂ ನನಗೆ ಸಜೆಷನ್ ಯಾವಾಗ್ಲೂ ಬಿಗ್ ಬಾಸ್ ಅವರು ಈ ಥರ ಟೈಮ್ ಇರುವಂಥ ಟಾಸ್ಕ್ಗಳು ಕೊಟ್ಟಾಗ ಸ್ವಲ್ಪ ಕ್ಲಾಕ್ ಓಡಿಸಿದ್ರೇನೆ ಒಂದು ನಂಬಿಕೆ ಬರೋದು ಅಂತ ನನ್ನ ಪರ್ಸನಲ್ ಫೀಲಿಂಗು. ಸೊ ಮನೆಯಲ್ಲಿ ಈಗ ಎರಡನೇ ಬಾರಿ, ಫಸ್ಟ್ ಟೈಮ್ ಈ ಸೀಸನ್ ಅಲ್ಲಿ ಎರಡನೇ ಬಾರಿ ಕ್ಯಾಪ್ಟನ್ ಆಗಿದ್ದು ಅದು ಭವ್ಯ ಅವರೇನೆ. ಬಟ್ ಒಂದಂತೂ ಕಾಣ್ತಾ ಇತ್ತು, ಐಶ್ವರ್ಯ ಅವರು ತುಂಬಾ ದುಃಖದಲ್ಲಿದ್ರು, ಕಣ್ಣಲ್ಲೆಲ್ಲ ನೀರು ಬರ್ತಿತ್ತು. ಅವ್ರಿಗೆ ಸೋಲನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗ್ತಾ ಇರಲ್ಲ. ಯಾಕೆ ಅಂತಂದ್ರೆ ಕೈಗೆ ಬಂದಿದ್ದು ಬಾಯಿಗಿರಲ್ಲ. ತರ್ಟಿ ಸೆಕೆಂಡ್ಸ್ ಅಂದ್ರೆ ಎಲ್ಲಾದ್ರೂ ಬೇಗ ಮಾ ಒಂಚೂರು ಮಾಡಿದಿದ್ರು ಅದಾಗ್ತಾ ಇತ್ತು. ಬಟ್ ಆಕ್ಚುಲಿ ಹೇಳ್ಬೇಕಂದ್ರೆ ಟಾಸ್ಕ್ ತುಂಬಾ ಈಸಿ ಇತ್ತು. ಸೊ ಅದು ಸೆಕೆಂಡ್ಸ್ಗಳಲ್ಲೇ ಮುಗಿಯುವಂತಹ ಒಂದು ಟಾಸ್ಕ್ ಆಗಿತ್ತು. ಯಾರು ಬೇಗ ಆಡ್ತಾರೆ ಅವ್ರಿಗೆ ಅದು ಹೋಗೇ ಹೋಗುತ್ತೆ ಗೆಲುವು ಅಂತ ನನ್ನ ಭಾವನೆ ಮೊದಲೇ ಇತ್ತು ನನಗೆ. ಇನ್ನು ಗೆದ್ದಂತಹ ಭವ್ಯಗೆ ಬಿಗ್ ಬಾಸ್ ಅವರು ಹೇಳ್ತಾರೆ, ಡೈರೆಕ್ಟ್ ನಾಮಿನೇಷನ್ ನೀವು ಈ ವಾರಕ್ಕೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಆಗ ಭವ್ಯ ಅವರು ಹೊರಗಡೆ ಹೋಗಿ ಸೇಮ್ ಮರಳಿನ ಪಟ್ಟಿ ಒಂದು ಪೆಟ್ಟಿಗೆಗಳಿರುತ್ತಲ್ಲ, ಗ್ಲಾಸ್ ಪೆಟ್ಟಿಗೆಗಳು, ಸೊ ಅಲ್ಲಿಗೆ ಹೋಗ್ಬಿಟ್ಟು ನಿಂತ್ಕೊಂಡು ನಾಮಿನೇಟ್ ಮಾಡ್ತಾರೆ. ಎಕ್ಸ್ಪೆಕ್ಟೆಡ್ ಐಶ್ವರ್ಯ ಅವ್ರನ್ನೇ ನಾಮಿನೇಟ್ ಮಾಡ್ತಾರೆ. ಮತ್ತೆ ಅವ್ರು ಕೊಡೋ ರೀಸನ್ನು ಸೇಮ್ ಆ ವಿಡಿಯೋನೇ ಇಟ್ಕೊಂಡೇ ಕೊಡ್ತಾರೆ, ಕೆಲವೊಂದು ಬೇರೆ ವಿಷಯಗಳನ್ನ ಸೇರಿಸಿ ಕೊಡ್ತಾರೆ. ಮೊದಲೇ ಟಾಸ್ಕ್ ಅಲ್ಲಿ ಸೋತಿದ್ದ ಐಶ್ವರ್ಯಾಗೆ ಇದೊಂಥರ ಹೆಂಗಾಯ್ತದೆ ಅಂದ್ರೆ ಒಂಥರ ಸಿಡ್ಲು ಬಡ್ದಂಗೆ ಆಗುತ್ತೆ. ಸೊ ಅವರು ಈ ವಾರ ನಾನು ನಾಮಿನೇಟ್ ಆಗ್ಬಾರ್ದು ಅಂತ ತುಂಬಾ ಆಸೆ ಪಟ್ಟಿರ್ತಾರೆ. ಆ ನಾಮಿನೇಷನ್ ಇಂದ ಬಚಾವ್ ಆಗಿರ್ತಾರೆ ಹೇಗೋ ಟಾಸ್ಕ್ ಇಂದ. ಸೊ ಈಗ ಮತ್ತೆ ನಾಮಿನೇಷನ್ ಆಗ್ತಾರೆ ಐಶ್ವರ್ಯ ಅವರು. ಸೊ ಹೀಗಾಗಿ ಸ್ವಲ್ಪ ಅವರು ತುಂಬಾ ದುಃಖ ಆಗಿರೋದಂತೂ ನಿಜ. ಬಟ್ ಅವ್ರು ವ್ಯಕ್ತಪಡಿಸ್ತಾರೆ. ಆಕ್ಚುಲಿ ಆಕ್ಚುಲಿ ಏನಪ್ಪಾ ಆಗುತ್ತೆ ಅಂದ್ರೆ ಚೈತ್ರ ಅವರು ಕನ್ಸೋಲ್ ಮಾಡ್ತಾರೆ, ಚೈತ್ರ ಅವರು ಕನ್ಸೋಲ್ ಮಾಡ್ತಾರೆ, ಇವರು ಸಹ Mokshita ಎಲ್ಲರೂ ಸಹ ಕನ್ಸೋಲ್ ಮಾಡ್ತಾರೆ. ಸೊ ಇನ್ನು ಈವನ್ ಯಾರು ಧನರಾಜು ಅವರೆಲ್ಲ ನೀನು ಆಟ ಚೆನ್ನಾಗಿ ಆಡಿದೀಯಾ, ನಿಂಗೆ ಏನೂ ಆಗಲ್ಲ ಅಂದಾಗ ಲಾಸ್ಟ್ ವೀಕ್ ನಾವು ತುಂಬಾ ಚೆನ್ನಾಗಿ ಆಡಿದ್ರು, Shishir ಹೋಗ್ಲಿಲ್ವಾ ಅನ್ನೋ ಅರ್ಥದಲ್ಲಿ ಅವರು ಮಾತಾಡ್ತಾರೆ. ಬಟ್ ನಾನು ಒಂದನ್ನು ಅಬ್ಸರ್ವ್ ಮಾಡಿದ್ದೇನು ಅಂತಂದ್ರೆ, ಚೈತ್ರ ಅವರು ಅವ್ರಿಗೆ ಕನ್ಸೋಲ್ ಮಾಡ್ಬೇಕಾದ್ರೆ ಅವರೆಲ್ಲ ಇದೇ ರೀಸನ್ ತಗೊಂಡ್ರು ಅಂತ ಹೇಳಿದ ರೀತಿ ಹೆಂಗಿತ್ತು ಅಂತ ಅಂದ್ರೆ, ನಾನು ಮಾತಾಡೋ ಟೈಮಲ್ಲಿ ಮಾತಾಡ್ತೀನಿ ಅಂತ. ಸೊ ಒಟ್ನಲ್ಲಿ ಅವರು ನಾಳೆಗೆ ವೆಯ್ಟ್ ಮಾಡ್ತಿದ್ದಾರೆ ಅಂತ ಕಾಣ್ತಾ ಇದೆ. ಬಟ್ ನನಗೆ ನನಗೂ ಕುತೂಹಲ ಇದೆ, ಎಲ್ರಿಗೂ ಕುತೂಹಲ ಇದೆ. ಆ ಡಿಸ್ ಆ ಡಿಸ್ಕಷನ್ ಅಂತೂ ಸುದೀಪ್ ಅವ್ರು ತಗೊಳ್ಳೇಬೇಕು. ಸ್ವಲ್ಪ ಡೀಪಾಗಿ ಡಿಸ್ಕಷನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ಇದೇ ಟೈಮಲ್ಲಿ gowthami ಮತ್ತೆ manju ಅವರೊಂದು ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಅದೇನಪ್ಪಾ ಅಂದ್ರೆ gowthami ಈಗ ಸ್ವಲ್ಪ ಲೋ ಆಗಿದ್ದಾರಂತೆ, ಕಾನ್ಫಿಡೆನ್ಸ್ ಲೋ ಆಗಿದೆ ಅಂತೆ. ಅದಕ್ಕೆ ಕಾರಣ ಯಾರು ಅಂದ್ರೆ ಮಂಜುನೇ ಅಂತ ಅವ್ರು ಹೇಳ್ತಾರೆ. ಕಾರಣ ಇಷ್ಟೇ, ಅವರು manju ಅವರು ಆಟಗಳ ಮಧ್ಯೆ ಬಂದು ನೀನ್ ಸರಿಯಾಗಿ ಆಡ್ಲಿಲ್ಲ, ಈಗ ಆಡ್ಬೇಕಿತ್ತು, ಆಗ ಆಡ್ಬೇಕಿತ್ತು ಅಂತ ಹೇಳಿದ್ರಲ್ಲ, ಸೊ ಇನ್ ಫ್ರಂಟ್ ಆಫ್ ಎಲ್ರ ಮುಂದೆ ಹೇಳಿದ್ದು ನನ್ನ ಕಾನ್ಫಿಡೆನ್ಸ್ ಕುಗ್ಸ್ತು ಅಂತ manju ಅವ್ರ ಹತ್ರ ಹೇಳ್ತಾರೆ. ಸಿ, ನೀವು ಇತ್ತೀಚಿನ ಸೀಸನ್ಗಳಲ್ಲಿ ಅಂದ್ರೆ ಮೊದಲು ಸ್ಟಾರ್ಟಿಂಗ್ ಒಂದು ಮೂರ್ನಾಲ್ಕು ಸೀಸನ್ಗಳಲ್ಲಿ ಎಲ್ಲ ಇರ್ತಿರ್ಲಿಲ್ಲ ಈ ತರ ಥಿಂಕಿಂಗು. ಬಟ್ ಇತ್ತೀಚಿನ ಸೀಸನ್ಗಳಲ್ಲೆಲ್ಲ ಹೇಗಿದೆ ಅಂತ ಅಂದ್ರೆ, ಏನಾದ್ರೂ ಕೆಟ್ಟದ್ದು ಹೇಳಿದ್ರೆ ಒಬ್ಳೇ ಇದ್ದಾಗ ಹೇಳ್ಬೇಕು, ಒಬ್ನೇ ಇದ್ದಾಗ ಹೇಳ್ಬೇಕು, ಇಲ್ಲ ಎಲ್ಲಾರ ಮುಂದೆನೂ ಹೇಳಿದ್ರೆ ಅದೇನಾಗುತ್ತೆ ಅಂತ ಅಂದ್ರೆ ಅವರಿಗೆ ಅದು ತೊಂದರೆ ಆಗುತ್ತೆ, ಅವರು ಅದನ್ನ ಕಳಪೆಗೆ ಎತ್ಕೊಂಡ್ಬಿಡ್ತಾರೆ, ಇಲ್ಲ ನಾಮಿನೇಷನ್ಗೆ ಎತ್ಕೊಂಡ್ಬಿಡ್ತಾರೆ ಅನ್ನೋ ಒಂದು ಕಾನ್ಶಿಯಸ್ ತುಂಬಾ ಒಂದು ಸೀಸನ್ಗಳಿಂದನೂ ನಾನು ಅಬ್ಸರ್ವ್ ಮಾಡ್ಕೊಂಡ್ ಬಂದಿದ್ದೀನಿ. ಸೊ ಇದು gowthami ಈ ತರ ಹೇಳೋದ್ರಲ್ಲಿ ಏನು ನನಗೇನು ಹೊಸ್ತೇನಂತ ಕಾಣಿಸ್ತಿಲ್ಲ. ಯಾಕೆಂದ್ರೆ ಈವನ್ ಪ್ರತಿಯೊಂದು ಸೀಸನ್ಗಳಲ್ಲಿ ಈ ತರ ವರ್ಡ್ಸ್ಗಳು ಬಂದಿರೋದನ್ನ ನಾನು ನೋಡಿದ್ದೀನಿ. ಹೌದು, ಅದನ್ನ ಬೇರೆ ತರ ಹೇಳ್ಬೋದಿತ್ತು, ಎಲ್ರ ಮುಂದೆಲ್ಲ ಹೇಳ್ಬಿಟ್ಟಲ್ಲ, ಸೊ ಈಗ ಎಲ್ಲರೂ ತಗೊಂಡು ನಾಮಿನೇಟ್ ಮಾಡ್ಬಿಡ್ತಾರೆ, ಇಲ್ಲ ಕಳಪೆ ಕೊಡ್ತಾರೆ ಅನ್ನೋ ಭಯ ಅಂತೂ ಎಲ್ಲರಿಗೂ ಇತ್ತೀಚೆಗೆ ಕಾಣ್ತಾ ಇದೆ. ಸೊ ಹಾಗಾಗಿ ನಾನು ಇದನ್ನ ಅಂತ ದೊಡ್ಡ ಡಿಸ್ಕಷನ್ ಅಲ್ಲದೆ ಇದ್ರೂ ಸಹ gowthami ಹೇಳಿದ್ರಲ್ಲೂ ಸರಿ ಇದೆ, manju ಹೇಳಿದ್ರಲ್ಲೂ ಸರಿ ಇದೆ ಅಂತಾನೆ ನಾನು ಅನ್ಕೊಂತೀನಿ. ಇನ್ನು ಅಷ್ಟರಲ್ಲಿ ಬಿಗ್ ಬಾಸ್ ಅವರು ಒಂದು ಲಕ್ಸುರಿ ಬಜೆಟ್ಗೆ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಆಕ್ಚುಲಿ ಹೇಳ್ಬೇಕಂತ ಅಂದ್ರೆ ಆ ಟಾಸ್ಕ್ ತುಂಬಾ ಫನ್ನಿ ಆಗಿತ್ತು. ಅದ್ರಲ್ಲೂ ಚೈತ್ರ ಅವರಂತೂ ಬಿದ್ದು ಬಿದ್ದು ಆಡ್ತಾರೆ. ಸೊ ಅದನ್ನ ನಾನು ನಿಜವಾಗ್ಲೂ ಎಂಜಾಯ್ ಮಾಡಿದೆ ಅದನ್ನ ಆಟನ. ಸೊ ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ, ಓಕೆ ಓವರ್ ಆಲ್ ಎಲ್ಲ ಲಾಫ್ ಮಾಡಿದ್ರೆ ಎಲ್ಲ ಚೆನ್ನಾಗಿದ್ರು ಅಂತ ಅನ್ಕೊಂಡ್ರೆ ಒಂದು ಸಣ್ಣ ಇನ್ಸಿಡೆಂಟ್ ನಡೀತೆ. ಸಣ್ಣ ಏನ್ ದೊಡ್ಡ ಇನ್ಸಿಡೆಂಟ್ ಅಲ್ಲ, ಬಟ್ ಆದ್ರೂ ಒಂದ್ ಸ್ವಲ್ಪ ಮಾತಾಡ್ಬೇಕು ಅನ್ಸುತ್ತೆ ನನಗೆ. ಸೊ ಇಲ್ಲಿ ಏನಪ್ಪಾ ಆಯ್ತು ಅಂದ್ರೆ, ಆ ಆಟ ಎಲ್ಲ ಮುಗಿದ ಮೇಲೆ ಇನ್ನು ಆ ಪ್ರಾಪರ್ಟಿ ತರನೇ ಅಲ್ಲೆಲ್ಲ ಇರುತ್ತಲ್ಲ, ಸೊ ಅಲ್ಲಿಗೆ ಇವ್ರು trivikram ಅವರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಆ ಟೈಮಲ್ಲಿ ಅವ್ರು ಏನ್ ನೋಡಕ್ ಹೋಗ್ತಿರ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ, ಆಕ್ಚುಲಿ ಕರೆಕ್ಟಾಗಿ ಏನು ಅಂತ ಗೊತ್ತಾಗ್ಲಿಲ್ಲ ನನಗೆ. ಬಟ್ ಏನಪ್ಪಾ ಅಂತಂದ್ರೆ ಅಲ್ಲಿಗೆ ಹೋಗ್ತಾ ಇರ್ಬೇಕಾದ್ರೆ ಭವ್ಯ ಅವ್ರು ಹೋಗ್ಬೇಡಿ ಅಲ್ಲಿಗೆ, ಈ ಕಡೆ ಬನ್ನಿ, ಪ್ರಾಪರ್ಟಿನ ಡ್ಯಾಮೇಜ್ ಮಾಡಿದ್ರೆ ನಮ್ಗೆ ಪಾಯಿಂಟ್ಸ್ ಕಟ್ ಆಗ್ತವೆ ಅನ್ನೋ ರೀತಿಲಿ ಅವರು trivikramಗೆ ಸ್ವಲ್ಪ ಜೋರಾಗಿ ಕರೀತಾರೆ, ಈ ಕಡೆ ಬನ್ನಿ ಅಂತ. ಬಟ್ ಅದಕ್ಕೆ ತುಂಬಾ ಅಫೆಂಡ್ ಆಗ್ತಾರೆ trivikram ಅವರು. ಅವ್ರು ಕರೆದಿದ್ದಕ್ಕೆ ಸ್ವಲ್ಪ ಓವರ್ ಆಗಿ ರಿಯಾಕ್ಟ್ ಮಾಡಿದ್ರು ಅಂತ ನನಗೆ ಅನಿಸ್ತು. ಯಾಕೋ ಆಕ್ಚುಲಿ ಒಬ್ಬ ಕ್ಯಾಪ್ಟನ್ ಆಗಿ ಅವರು ಹೇಳೋ ಒಂದು ಅಧಿಕಾರ ಇದೆ ಅವರಿಗೆ, ಅವ್ರು ಹೇಳಿದ್ದಾರೆ. ಈಗ ಅದು ಮನೆಯ ಒಂದು ಬೇಸಿಕ್ ರೂಲ್ ಅದು ಆಕ್ಚುಲಿ. ಯಾರೇ ಆದ್ರೂ ಸರಿ ಪ್ರಾಪರ್ಟಿ ಡ್ಯಾಮೇಜ್ ಆಯ್ತು ಅಂದ್ರೆ ಯಾವುದೇ ಟಾಸ್ಕ್ ಕೊಟ್ಟಾಗ್ಲೂ ಆ ಟಾಸ್ಕ್ ಬಳಸಿದಂಥ ಪ್ರಾಪರ್ಟಿನ ಮುಟ್ಟೋ ಹಾಗಿಲ್ಲ, ಡ್ಯಾಮೇಜ್ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಅದನ್ನ ಅಷ್ಟೊಂದು ಸೀರಿಯಸ್ ತಗೊಳ್ಳೋ ಅವಶ್ಯಕತೆ ಇರ್ಲಿಲ್ಲ trivikramಗೆ ಅಂತ ನನಗನ್ನಿಸ್ತು. ಸೊ ಇಲ್ಲಿ ನಾನು ಒಂದನ್ನು ಅಬ್ಸರ್ವ್ ಮಾಡಿದ್ದೇನಂತಂದ್ರೆ, ಈಗ trivikram ಹೇಗೆ ಅಂತಂದ್ರೆ ಭವ್ಯ ಅವರು ಅವ್ರ ಜೊತೆ ಕ್ಲೋಸ್ ಇದ್ದಾರೆ, ಕಂಫರ್ಟ್ ಝೋನ್ ಇದ್ದಾರೆ, ಮಾತಾಡ್ತಾರೆ ಎಲ್ಲ ಹೌದು. ಬಟ್ ಆಟ ಅಂತ ಬಂದ್ರೆ trivikram ಅವರು ಇಂಡಿವಿಜುವಲ್ ಆಗಿ ಆಡ್ತಾ ಇರೋದು. ಸೊ ಇಲ್ಲಿ ಅವ್ರಿಗೆ ಭವ್ಯ ಅವರು ಕ್ಯಾಪ್ಟನ್ ಆಗಿರೋದು ನಿಜವಾಗ್ಲೂ ಖುಷಿ ಇದೆಯಾ? ಸಿ ಗೊತ್ತಿಲ್ಲ ನನಗೆ. ಕಾರಣ ಇಷ್ಟೇ. ಸಿ ಕೆಲವು ಸರಿ ಏನಾಗುತ್ತೆ ಅಂದ್ರೆ ಮೆನ್ ಹೀಗೋನು ಬರುತ್ತೆ. ಅಂದ್ರೆ ನಾನ್ ಎರಡ್ ಸರಿ ಆಗಿಲ್ಲ, ಇಲ್ಲ ಭವ್ಯ ಆಲ್ರೆಡಿ ಆಗಿದ್ದಾರೆ ಅಂದ್ರೆ ಒಂದು ಹುಡುಗಿ ಈಗ ಮನೆಯಲ್ಲಿ ಎರಡ್ ಸರಿ ಕ್ಯಾಪ್ಟನ್ ಆಗಿದ್ದಾಳೆ. ಸೊ ಈ ಮೆನ್ ಹೀಗೋ ಏನಾದ್ರು ಬಂತು ಅಂದ್ರೆ ಅವ್ರ ತಲೆಯಲ್ಲಿ ಇತ್ತು ಅಂದ್ರೆ ಕೆಲವು ಸರಿ ರಿಯಾಕ್ಟ್ಗಳು ಈ ತರ ಬಂದ್ರೂ ಬರೋ ಚಾನ್ಸಸ್ ಇರುತ್ತೆ. ಸಿ ಅದಕ್ಕೆ ಬಂತ ಇಲ್ಲ, ಬಟ್ ಆದ್ರೂ ಈ ಜನಗಳು ಈ ಹೊತ್ತಿನ ಸಮಾಜದಲ್ಲಿ ಹೇಗೆ ಅಂತ ಅಂದ್ರೆ ಮೆನ್ ಹೀಗೋ ಎಲ್ಲಾ ಕಡೆಯಲ್ಲೂ ಇದೆ. ಸೊ ಒಂದು ಹುಡುಗಿ ಅಚೀವ್ ಮಾಡ್ಬಿಟ್ಲಲ್ಲ ಎರಡ್ ಸರಿ, ಎರಡ್ ಸರಿ ಕ್ಯಾಪ್ಟನ್ ಆಗ್ಬಿಟ್ಲಲ್ಲ ಅಂದ್ಬಿಟ್ಟು ಮನೆಯಲ್ಲಿರೋ ಮೆನ್ಸ್ಗಳಿಗೆ ಸ್ವಲ್ಪ ಒಂದು ಫ್ಲಕ್ಚುಯೇಷನ್ ಆದ್ರೂ ಆಗುತ್ತೆ. ಸೊ ಆದ್ರೆ ಅದನ್ನ ತೋರ್ಸ್ಕೊಳ್ತಾ ಇರಲ್ಲ ಯಾರು, ಬಟ್ ಒಳಗಡೆ ಇರುತ್ತೆ ಅಂತ ನನ್ನ ಒಂದು ಭಾವನೆ. ಬಟ್ ಅದು ಎಸ್ಪೆಷಲಿ ಇಂಥ ಬಿಗ್ ಬಾಸ್ ಅಂತ ಒಂದು ಆಟದಲ್ಲಿ ಬಂದೇ ಬರುತ್ತೆ. ಬಟ್ ಅದು ಮೆನ್ನಿಗೋ ಅಂತ ಅಲ್ಲದೆ ಇದ್ರೂ ಸಹ ಅವ್ರು ಎರಡನೇ ಸರಿ ಆಗ್ಬಿಟ್ರಲ್ಲ ಅನ್ನೋ ಒಂದು ಈಗೋ ಅಂತೂ ಒಳಗಡೆ ಇರುತ್ತೆ. ನಾವು ಆಗ್ಬೇಕು ಅನ್ನೋ ಒಂದು ಇದು ಬಂದೇ ಬರುತ್ತೆ, ಛಲ ಬಂದೇ ಬರುತ್ತೆ. ಸೊ ಅಂಥದ್ರಲ್ಲಿ ಸೊ trivikram ಅವರು ಸ್ವಲ್ಪ ಇದನ್ನ ಅಷ್ಟೊಂದು ಜಗಳ ಮಾಡೋ ಬೇಕಾಗಿರ್ಲಿಲ್ಲ, ಕೂಗಾಡೋದ್ ಬೇಕಾಗಿರ್ಲಿಲ್ಲ. ಯಾಕೆಂದ್ರೆ ಜೊತೆಲೇ ಇದ್ದಂತಹ ಫ್ರೆಂಡ್ ಅವರು. ಸೊ ಇಂಥ ಒಂದು ಸಣ್ಣದಕ್ಕೆ ಇಷ್ಟೊಂದು ಟ್ರಿಗರ್ ಆದ್ರೆ ಟ್ರಿಗರ್ ಆಗ್ಬೇಕಿತ್ತ ಅಂತ ನನಗೆ ಅನ್ಸಿದ್ದು ನಿಜ. ಬಟ್ ಒಂದಂತೂ ನಿಜ, trivikram ಅವ್ರು ಇಂಡಿವಿಜುವಲ್ ಆಗಿ ಆಡೇ ಆಡ್ತಾರೆ ಯಾವಾಗ್ಲೂ.
ಭವ್ಯ ಅವರೇ ಸ್ವಲ್ಪ ಒಂದ್ ಸ್ವಲ್ಪ trivikram ಮೇಲೆ ಸಾಫ್ಟ್ ಕಾರ್ನ್ ಇದೆ, ಇಲ್ಲ ಅಂತ ಹೇಳಲ್ಲ. ಬಟ್ trivikram ಮಾತಾಡಿರೋ ತುಂಬಾ ಒಂದು ವಿಡಿಯೋಗಳಲ್ಲಿ ನಾನು ನೋಡಿರೋ ಪ್ರಕಾರ ಏನಂತಂದ್ರೆ, ನಮ್ ಕಡೆಯವರು ಕ್ಯಾಪ್ಟನ್ ಆಗೋದಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ, ಅದರಿಂದ ಸ್ವಲ್ಪ ಬೆನಿಫಿಟ್ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತಾನೆ ಅವರು ಧರ್ಮನ ಹತ್ರ ಒಂದ್ಸರಿ ಡಿಸ್ಕಷನ್ ಮಾಡಿರ್ತಾರೆ. ಸೊ ನನ್ಗೆ ಅವಾಗ್ಲಿಂದ trivikram ಯಾವಾಗ್ಲೂ ಅವ್ರು ಇಂಡಿವಿಜುವಲ್ ಆಗಿ ಆಡ್ತಾರೆ, ಜೊತೆಗಿರೋರ್ಗೆ ಹೆಲ್ಪ್ ಮಾಡ್ತಾರೆ. ಯಾಕೆ ಅಂದ್ರೆ ಅವರಿಂದ ನಮ್ಗೂ ಸ್ವಲ್ಪ ಬೆನಿಫಿಟ್ ಆಗುತ್ತೆ ಅಂತ. ಸೊ ಈ ಆಟದಲ್ಲಿ ಅವ್ರಿಗೆ ಬೆನಿಫಿಟ್ ಆಗೋದಕ್ಕೆ ಈ ತರ ಒಂದು ಫ್ರೆಂಡ್ಸ್ಗಳನ್ನ ಇಟ್ಕೊಂಡಿದ್ದಾರೆ ಅಂತ ನನಗೆ trivikram ಮೇಲೆ ನನ್ಗೆ ಮೊದ್ಲಿಂದನೂ ಒಂದು ಡೌಟ್ ಇದೆ. ಬಟ್ ಅವರೇ ಅಂತಲ್ಲ, ಬೇರೆ ಎಲ್ಲರೂ ಸಹ, ಎಲ್ಲರೂ ಈಗ ನೀವು manju, gowthami, Mokshita ಅವ್ರೆಲ್ಲ ನೋಡಿದ್ರು ಸಹ ಅದೇ ರೀತಿನೇ ಕಾಣಿಸೋದು. ಎಲ್ಲರೂ ಸಹ ಫ್ರೆಂಡ್ಶಿಪ್ ಅನ್ನ ಒಂದು ಬೆನಿಫಿಟ್ ಆಗಿ ತಗೊಂಡಿದ್ದಾರೆ. Shishir ಮತ್ತೆ ಐಶ್ವರ್ಯರು ಸಹ ಅದೇ ತರ ಮಾಡಿದ್ದಾರೆ. ಸೊ ಇಲ್ಲ ಅಂತಲ್ಲ, ಅದು ತಪ್ಪು ಅಂತ ಹೇಳ್ಬೋದಾ? ಇಲ್ಲ, ತಪ್ಪು ಅಂತ ನಾನು ಹೇಳೋದೇ ಇಲ್ಲ. ಯಾಕೆ ಅನ್ನೋದಕ್ಕೆ ಒಂದು ಒಳ್ಳೆ ಉದಾಹರಣೆ ಕೊಡ್ತೀನಿ ನೋಡಿ. ಇವಾಗ ಫ್ರೆಂಡ್ಸ್ಗಳು ಇಟ್ಕೊಂಡು ಇಂಡಿವಿಜುವಲ್ ಆಗಿ ಆಡಿ ಅಂತ ಹೇಳ್ತಾರಲ್ಲ, ಎಲ್ಲರ ಹತ್ರ ಜಗಳ ಮಾಡ್ಕೊಂಡು ಆಡಿ ಅಂತ ಹೇಳ್ತಾರಲ್ಲ. ಸೊ ಈಗ ಕ್ಯಾಪ್ಟನ್ಸಿ ಟಾಸ್ಕ್ ಬಂದಾಗ ಬೇರೆಯವ್ರ ಮೇಲೆ ಪವರ್ ಕೊಟ್ಬಿಡ್ತಾರೆ, ನಿಮ್ಗೆ ಇಷ್ಟವಾದವ್ರನ್ನ ಕ್ಯಾಪ್ಟನ್ ಮಾಡಿ ಅಂತ. ಸೊ ನೀನ್ ಎಲ್ರ ಮೇಲೂ ಜಗಳ ಆಡ್ಕೊಂಡಿದ್ರೆ ನೀನ್ ಕ್ಯಾಪ್ಟನೇ ಮಾಡಲ್ಲ ಮನೆಯವ್ರು ಆಕ್ಚುಲಿ. ಸೊ ಆದ್ರಿಂದ ಒಂದ್ ಮೂರ್ನಾಲ್ಕು ಜನ ಜೊತೆ ಫ್ರೆಂಡ್ಲಿ ಆಗಿದ್ರು ತಪ್ಪೇನಿಲ್ಲ. ಆ ಒಂದು ಏನಂತ ಹೇಳ್ತಾರಲ್ಲ, ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡ್ಕೊಂಡು ಆಡಿದ್ರೆ ತಪ್ಪೇನಿಲ್ಲ. ಬಟ್ ಎಲ್ಲೆಲ್ಲಿ ಇಂಡಿವಿಜುವಲ್ ಆಗಿ ಆಡ್ಬೇಕು ಆ ತರ ಆಡಿದ್ರೆ ಸಾಕು ಅಂತ ನನ್ ಭಾವನೆ. ಸೊ ಇದನ್ನ ನಾನು trivikram ಮತ್ತೆ ಭವ್ಯ ಅವರಲ್ಲಿ ಕ್ಲೀನ್ ಆಗಿ ನೋಡಿದ್ದೀನಿ. ಸೊ ಈವನ್ ತ್ರಿವಿಕ್ ಭವ್ಯ ಅವರು ಸಹ ಅದೇ ಮಾತನ್ನ ಹೇಳ್ತಾರೆ ಕೂಡ trivikram ಅವ್ರಿಗೆ, ನಾನೀಗ ಕ್ಯಾಪ್ಟನ್ ಆಗಿರೋದ್ರಿಂದ ನನಗೆ ಇವಾಗ ಖುಷಿ ಇದೆ, ಕಾರಣ ಇಷ್ಟೇ, ಎಲ್ಲರೂ ತ್ರಿವಿಕ್ರಮನ್ ಜೊತೆಲೇ ಆಡ್ತೀಯಾ ಹಾಗೆ ಹೀಗೆ ಅಂತಿದ್ರು, ಇವಾಗ ನಾನು ಪ್ರೂವ್ ಮಾಡಿದ್ದೀನಿ, ಮತ್ತೆ ನೀವಿಲ್ದೇನೆ ನಾನು ಕ್ಯಾಪ್ಟನ್ ಆಗಿದ್ದೀನಿ ಅನ್ನೋ ಒಂದು ಪ್ರೂವ್ ಮಾಡಿದ್ದಾರೆ. ಕಾರಣ ಇಷ್ಟೇ, ಲಾಸ್ಟ್ ಟೈಮ್ ಭವ್ಯ ಅವರು ಕ್ಯಾಪ್ಟನ್ ಆದಾಗ ಅಲ್ಲಿ trivikram ಅವರು ಒಂದು ಟಾಸ್ಕ್ ಅಲ್ಲಿ ಹೆಲ್ಪ್ ಮಾಡಿರ್ತಾರೆ. ಸೊ ಅಂದ್ರೆ ಆ ಟಾಸ್ಕ್ ಹೆಂಗಿರುತ್ತೆ ಅದು. ಸೊ ಹಾಗಾಗಿ ಸೊ ಇಲ್ಲಿ ಈಗ ಇಂಡಿವಿಜುವಲ್ ಆದ್ರಲ್ಲ, ಸೊ ಅದಕ್ಕೆ ಅವ್ರು ಭವ್ಯ ಅವರು ತುಂಬಾ ಖುಷಿ ಇರುತ್ತೆ, ಇಲ್ಲ ಅಂತಲ್ಲ. ಇನ್ನು ಭವ್ಯ ಅವರು ಕ್ಯಾಪ್ಟನ್ ಆದ್ಮೇಲೆ ಒಂದು ಕೆಲವೊಂದು ಡಿಸಿಷನ್ ತಗೋತಾರೆ. ಅಂದ್ರೆ ಈಗ ಪ್ರತಿ ದಿನನೂ ಚೇಂಜ್ ಮಾಡ್ತೀನಿ ಅಂದ್ರೆ, ಈಗೆಲ್ಲ ಹೆಂಗಿತ್ತು ಅಂದ್ರೆ ಇಷ್ಟು ದಿನ ಪ್ರತಿ ವಾರಕ್ಕೆ ಒಂದೊಂದು ಕೆಲಸಗಳನ್ನ ವಹಿಸ್ತಾ ಇದ್ರು ಎಲ್ಲರಿಗೂ. ಸೊ ಈಗ ಇಲ್ಲಿ ಪ್ರತಿ ದಿನನೂ ಚೇಂಜ್ ಮಾಡ್ತೀನಿ, ಕಾರಣ ಇಷ್ಟೇ, ಕಮ್ಮಿ ಜನ ಇದ್ದಾರೆ ಮತ್ತೆ ಅಡುಗೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಅನ್ನೋ ಒಂದು ಇದ್ರಲ್ಲಿ ಪ್ರತಿದಿನ ಚೇಂಜ್ ಮಾಡ್ತೀನಿ ಅಂತ ಒಂದು ಇನಿಷಿಯೇಟ್ ತೋರಿಸ್ತಾರೆ. ಅಲ್ಲದೆ ಮತ್ತೆ ಪನಿಷ್ಮೆಂಟ್ಗಳಿಗೆ ಅಂದ್ರೆ ಮೈಕ್ ಮರೆತ್ರೆ ಮತ್ತೆ ನಿದ್ದೆ ಮಾಡಿದ್ರೆ ಇವರಿಗೆಲ್ಲ ಪನಿಷ್ಮೆಂಟ್ಗಳಿಗೂ ಸ್ವಲ್ಪ ಡಿಫ್ರೆಂಟ್ ಆಗಿ ಒಂದು ಅವರ ಒಂದು ಅವ್ರಿಗೆ ತೋರಿಸಿದಂಗೆ ಅವ್ರು ಚೆನ್ನಾಗಿ ಒಂದು ಪನಿಷ್ಮೆಂಟ್ ಅನ್ನು ಕೊಡೋದಕ್ಕೆ ಪ್ಲಾನ್ ಮಾಡ್ತಾರೆ. ಸೊ ಇದನ್ನೆಲ್ಲ ಅಬ್ಸರ್ವ್ ಮಾಡಿದಾಗ ನನ್ಗೆ ಹೆಂಗಿತ್ತು ಅಂತ ಅಂದ್ರೆ, ಸೊ ಇವರು ಕ್ಯಾಪ್ಟನ್ ಆಗ್ಬಾರ್ದು ಅಂತ ಹೇಳ್ತಾ ಹೇಳೋದಿಕ್ಕೆ Mokshita ಅವರೆಲ್ಲ ಹನುಮಂತ ಅವರೆಲ್ಲ ರೀಸನ್ ಕೊಟ್ಟಿರ್ತಾರಲ್ಲ, ಸೊ ಅದಕ್ಕೆ ಉತ್ತರ ಕೊಡೋ ತರ ಕಾಣ್ತಾ ಇತ್ತು ಅವರ ಒಂದು ಪ್ಲಾನಿಂಗ್ ಅಲ್ಲಿ ಅಂತ ನನಗೆ ಅನಿಸ್ತು. ಯಾಕೆಂದ್ರೆ ಲಾಸ್ಟ್ ಟೈಮ್ ಕ್ಯಾಪ್ಟನ್ ಆದಾಗ ಆಕ್ಚುಲಿ ಭವ್ಯ ಅವರು ಕ್ಯಾಪ್ಟನ್ಸಿ ಚೆನ್ನಾಗಿ ಮಾಡಿದ್ರ ಅಂತ ಅಂದ್ರೆ ಸ್ವಲ್ಪ ಅಲ್ಲಿ ಆ ಟಾಸ್ಕು ಅದೇ ತರ ಇತ್ತು, ಅವ್ರಿಗೆ ವೀಕ್ ಅಲ್ಲಿ ಕೊಟ್ಟಂತ ಟಾಸ್ಕು ಅದೇ ತರ ಇತ್ತು. ಮತ್ತೆ ಇವರು ಬಂದ್ಬಿಡ್ತಾರೆ Wild card ಎಂಟ್ರೀಸ್ಗಳು ಬರ್ತಾರೆ. ಸೊ ಅಲ್ಲಿ ಕ್ಯಾಪ್ಟನ್ಶಿಪ್ ಮಾಡೋದಕ್ಕೆ ತುಂಬಾ ಸ್ಕೋಪ್ ಇರಲ್ಲ ಭವ್ಯ ಅವರಿಗೆ. ಸೊ ಆದ್ರಿಂದ ಅವ್ರಿಗೆ ಸ್ವಲ್ಪ ನೆಗೆಟಿವ್ ಆಗಿತ್ತು. ಸೊ ಈ ವೀಕು ಅವರು ಯಾವುದೇ ಕಾರಣಕ್ಕೂ ಇನ್ಫ್ಲೂಯೆನ್ಸ್ ಆಗದೆ ಪಾಸಿಟಿವ್ ಮಾಡ್ಕೋತಾರೆ ಅಂತ ನಾ ಅನ್ಕೊಂಡಿದ್ದೀನಿ. ಇನ್ನು ಅಷ್ಟೊತ್ತಿಗೆ ಕೊನೆಯದಾಗಿ ಬರುವಂತಹ ಸೆಗ್ಮೆಂಟು, ನಮಗೂ ಎಲ್ಲರೂ ವೆಯ್ಟ್ ಮಾಡ್ತಾ ಇರೋಂಥ ಸೆಗ್ಮೆಂಟು, ಈ ವಾರದ ಕಳಪೆ ಉತ್ತಮ ಯಾರು ಅಂತ ಆಯ್ಕೆ ಮಾಡುವ ಟೈಮ್ ಬಂದೇ ಬಿಡುತ್ತೆ. ಸೊ ಅದ್ರಲ್ಲಿ ಏನಪ್ಪಾ ಅಂದ್ರೆ ನಾನು ಅಬ್ಸರ್ವ್ ಮಾಡಿದ್ದೇನಂತ ಅಂದ್ರೆ, ಸೊ ಇನ್ನು ಆ ಕಡೆಯಿಂದ ಅಂದ್ರೆ rajath ಅವ್ರ ಟೀಮಿಂದ ಎಲ್ಲರೂ ಪ್ರತಿಯೊಬ್ಬರು ಸಹ ಕಳಪೆಯನ್ನ ಚೈತ್ರಾಗೆ ಕೊಡ್ತಾರೆ. ಕಾರಣ ಇಷ್ಟೇ, ಅವರ ಉಸ್ತುವಾರಿಯಿಂದ ನಾವು ಸೋತು ಅನ್ನೋದು ಅವ್ರ ತಲೆಯಲ್ಲಿದೆ. ಸೊ ನನ್ಗೆ ಬಿಗ್ ಬಾಸ್ ಇವರು ಸುದೀಪ್ ಅವರು ನಿಜವಾಗ್ಲೂ ಇದಕ್ಕೂ ಒಂದು ಕ್ಲಾರಿಫಿಕೇಶನ್ ಕೊಡ್ಬೇಕು ಅವರು. ಕಾರಣ ಇಷ್ಟೇ, ಇದು ಸುದೀಪ್ ಈಗ ಚೈತ್ರ ಅವ್ರು ಎಷ್ಟು ಆ ಒಂದು ಟಾಸ್ಕ್ ಅಲ್ಲಿ ಸೋತ್ರಲ್ಲ, ಅದು ಇವರೆಲ್ಲ ಆರ್ಗ್ಯೂ ಮಾಡ್ತಾ ಇರೋದೇನಂದ್ರೆ ರಜ ಇವರು ತುಂಬಾ ಪಾಸ್ ಕೊಟ್ಟು ನಿಲ್ಸಿದ್ರು, ಹಂಗಾಗಿ ಅವ್ರಿಗೆ ಬೆನಿಫಿಟ್ ಮಾಡಿದ್ರು ಆ ತಂಡ ವಿನ್ ಆಗೋದಕ್ಕೆ ಅಂತ ಹೇಳ್ತಿದಾರಲ್ಲ. ಸೊ ಅಲ್ಲಿ ಸುದೀಪ್ ಅವ್ರು ನಿಜವಾಗ್ಲೂ ಅಲ್ಲಿ rajath ಅವ್ರ ತಪ್ಪನ್ನು ಎತ್ತಿ ಹಿಡಿಬೇಕು. ಒಬ್ಬ ಕ್ಯಾಪ್ಟನ್ ಆಗಿ ಅವರೇ ವಾದಕ್ಕಿಳಿದಿದ್ದು ತಪ್ಪಾಗಿತ್ತು. ಕ್ಯಾಪ್ಟನ್ ನಿಜವಾಗ್ಲೂ ಒಂದು ಯೋಚನೆ ಮಾಡಿ ತಮ್ಮ ತಂಡದ ಗೆಲುವಿಗೆ ಏನ್ ಬೇಕೋ ಅದನ್ನ ಮಾಡ್ಬೇಕಿತ್ತು. ಅಷ್ಟೊಂದು ಮಾತಾಡಿದ್ದೇ ಕಾರಣ ಅಂತ ನನಗೂ ಅನ್ಸುತ್ತೆ. ಸೊ ಹಂಗಾಗಿ ಇವರು ಚೈತ್ರ ಅವರದಕ್ಕೆ ವಾದ ಮಾಡ್ತಾರೆ, ನೀವು ಕುಣಿಲಾರ್ದವ್ರಿಗೆ ಏನೋ ಹೇಳ್ತಾರಲ್ಲ ಹಾಗೆ, ನೀವು ಗೆಲ್ಲಕ್ಕಾಗ್ಲಿಲ್ಲ, ಆಟ ಆಡಿ ಗೆಲ್ಲಕ್ಕಾಗದೇ ಇರೋದಕ್ಕೆ ನನ್ನ ಈ ಉಸ್ತುವಾರಿ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಸೊ ಹಾಗಾಗಿ ನನ್ಗೆ ಆ ಮೊದಲನೇ ಟಾಸ್ಕ್ ಅಲ್ಲಿ ಸ್ವಲ್ಪ ಕ್ಲೀನ್ ಆಗಿ ಒಂದು rajath ಮತ್ತೆ ಚೈತ್ರ ಇಬ್ಬರಿಗೂ ಸ್ವಲ್ಪ ಅವರ ತಪ್ಪನ್ನ ಆ, ಒಂದು ಎತ್ತಿ ಹಿಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದೀನಿ. ಇನ್ನು ಎರಡನೇ ಟಾಸ್ಕ್ ಅಲ್ಲಿ ಮಾತ್ರ ಚೈತ್ರ ಅವ್ರದ್ದು ಸ್ವಲ್ಪ ತಪ್ಪಿದೆ ಅಂತ ನನಗೂ ಅನ್ಸಿದೆ. ಬಟ್ ಆದ್ರೆ ಅದು ಏನ ಏನಪ್ಪಾ ಅಂದ್ರೆ ಮಾರ್ಜಿನಲ್ ತಪ್ಪು ಅಂತ ಹೇಳ್ಬೋದು. ಅಷ್ಟು ಈಸಿ ಇರ್ಲಿಲ್ಲ ಆ ಒಂದು ಡಿಸಿಷನ್ ಹೇಳೋದಕ್ಕೆ. ಥರ್ಡ್ ಅಂಪೈರ್ ಸಹಾಯ ಬೇಕಾಗಿತ್ತೇನೋ ಅಂತ ಅನಿಸ್ತು. ಬಟ್ ಆದ್ರೂ ಸಹ ಚೈತ್ರ ಅವ್ರದ್ದು ಅಲ್ಲಿ ಭವ್ಯ ಅವರಿಂದ ಇನ್ಫ್ಲೂಯೆನ್ಸ್ ಆಗಿ ಹೇಳಿದ್ರೇನೋ ಅನ್ನೋ ಒಂದು ಥಾಟು ಇದೆ ಅಲ್ಲಿ. ಅದಕ್ಕೆಲ್ಲ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಟ್ಟರೆ ಚೆನ್ನಾಗಿರುತ್ತೆ ಸುದೀಪ್ ಅವರು ಅಂತ ನನ್ಗೆ ಅನ್ಸುತ್ತೆ. ಸೊ ಇನ್ನು ಇವರೆಲ್ಲ ಕಳಪೆ ಚೈತ್ರನ್ ಕೊಟ್ರೆ ನನಗೆ ಒಂದು ಅನ್ಸಿದೇನಪ್ಪಾ ಅಂತ ಅಂದ್ರೆ, ಉತ್ತಮವನ್ನ ಇವ್ರ ಟೀಮಲ್ಲಿ ಅಂದ್ರೆ rajath ಅವ್ರ ಟೀಮಲ್ಲಿ ಯಾರ್ಯಾರು ಏನ್ ಕೊಟ್ರಲ್ಲ, ಸ್ವಲ್ಪ ಅಲ್ಲಿ ಒಂದು ಪಾಲಿಶ್ ಇತ್ತು. ಅದ್ರಲ್ಲಿ ಎಸ್ಪೆಷಲಿ ನನಗೆ rajath ಅವ್ರು ಉತ್ತಮವನ್ನ Mokshita ಅವ್ರು ಕೊಡ್ತಾರೆ. ಅವ್ರು ಕೊಡೋ ಕಾರಣ ಏನು ಅಂತಂದ್ರೆ, ರೀಸನ್ ಏನು ಅದನ್ನೆಲ್ಲ ನೋಡಿದಾಗ ನನಗೆ ಆ ಇವರಿಗೆ ಅವ್ರನ್ನ ಉಳಿಸಿರ್ತಾರಲ್ಲ, ಐಶ್ವರ್ಯನ ಉಳಿಸಿರ್ತಾರೆ ನಾಮಿನೇಷನ್ ಇಂದ. ಸೊ ಅಟ್ಲೀಸ್ಟ್ ಉತ್ತಮವನ್ನ ಇವ್ರಿಗೆ ಕೊಟ್ಬಿಡೋಣ, ಇವರು ಸಮಾಧಾನ ಆಗ್ತಾರೆ ಅನ್ನೋ ರೀತಿಯಲ್ಲಿ ಕೊಟ್ಟಂಗಿತ್ತು. ಸೊ ನನಗೆ ಹೆಂಗಿ ನನಗೆ ಹೆಂಗ್ ಅನಿಸ್ತು ಅಂತ ಅಂದ್ರೆ, rajath ಅವರು ಬಂದಾಗ ಮತ್ತೆ ವೀಕೆಂಡ್ ಅಲ್ಲಿ ಮಾತಾಡುವಾಗೆಲ್ಲ ಹೇಳ್ತಾರೆ ಸ್ಟ್ರಾಂಗ್ ಆಗಿ, ಇವರೆಲ್ಲ ಆ, ಕೊಳಟೆ ರೀಸನ್ ಕೊಡ್ತಾರೆ, ಒಂದು ವ್ಯಾಲಿಡ್ ಇಲ್ದೇ ಇರೋ ರೀಸನ್ ಕೊಡ್ತಾರೆ ಕಳಪೆ ಉತ್ತಮಗೆ ಅಂತೆಲ್ಲ ಹೇಳ್ತಾರೆ. ನನಗೆ ಯಾಕೋ rajath ಅವ್ರು ಮಾಡಿದ್ದು ಸಹ Mokshita ಉತ್ತಮ ಕೊಟ್ಟಾಗ ಸ್ವಲ್ಪ ಆ ಒಂದು ಪಾಲಿಶ್ ಮಾಡೋದಿಕ್ಕೇನೆ ಮಾಡಿದ್ರೇನೋ, ಅವರಿಗೆ ಸಮಾಧಾನ ಮಾಡೋದಿಕ್ ಮಾಡಿದ್ರೇನೋ ಅಂತ ಅನ್ಸಿದಂತೂ ನಿಜ. ಇನ್ನು ಐಶ್ವರ್ಯ ಅವರು ರಜತಿಗೆ ಉತ್ತಮ ಕೊಡ್ತಾರೆ, ನನ್ಗೆ ಅರ್ಥ ಆಗ್ಲಿಲ್ಲ rajath ಏನಕ್ಕೆ ಉತ್ತಮ ಆದ್ರು ಅಲ್ಲಿ ಅಂತ ನನಗೆ ಗೊತ್ತಿಲ್ಲ. ಸೊ ಇನ್ನು ಧನರಾಜ್ ಅವ್ರು ಕೊಡೋದು ಉತ್ತಮನ ಐಶ್ವರ್ಯ ಕೊಡ್ತಾರೆ, ಹನುಮಂತ್ ಅವ್ರು ಕೊಡೋದು trivikram ಕೊಡ್ತಾರೆ. ಸೊ ನನಗೆ rajath ಟೀಮಲ್ಲಿ ಉತ್ತಮ ಕೊಟ್ಟಿದ್ದೆ ನನಗೆ ಒಂಥರ ವಿಚಿತ್ರವಾಗಿತ್ತು. ಕಾರಣ ಇಷ್ಟೇ, ಅದು ಹೆಂಗ್ ತೋರಿಸುತ್ತೆ ಅಂತ ಅಂದ್ರೆ, ಇಲ್ಲ ಒಬ್ಬೊಬ್ರಿಗೆ ಆಗೋದಿಲ್ವ ಅವರಿಗೆ ಗೊತ್ತಿಲ್ಲ, ಸೊ ಇಲ್ಲ ಯಾರು ಚೆನ್ನಾಗಿ ಆಡಿಲ್ವಾ ಅಲ್ಲಿ ಅದು ಗೊತ್ತಿಲ್ಲ, ಇಲ್ಲ ಎಲ್ಲರೂ ಚೆನ್ನಾಗಿ ಆಡಿದಾರ ಗೊತ್ತಿಲ್ಲ. ಸೊ ನನಗೆ ಓವರ್ ಆಲ್ ಆಗಿ ನೋಡಿದಾಗ ಅವ್ರಿಗೇನೆ ಒಂದು ನಮ್ಮ ಟೀಮಲ್ಲಿ ಉತ್ತಮವಾಗಿ ಆಡ್ದವ್ರು ಯಾರು ಅಂತ ಅವ್ರಿಗೆ ಕ್ಲಾರಿಟಿ ಇಲ್ಲ ಅಂತ ನನಗನ್ನಿಸ್ತು. ಸೊ ಇನ್ನು ಬಟ್ ಹನುಮಂತ ಕ್ಲಾ ಒಂದು ಉತ್ತಮವನ್ನ trivikram ಕೊಟ್ಟಿದ್ದು ಬೇರೆ ಬೇರೆ ಕಾರಣ ಕೊಡ್ತಾನೆ. ಬಟ್ ಓಕೆ, ಅವನಿಗೆ ಅವನ ಟೀಮಲ್ಲಿ ಯಾರು ಸಿಗ್ಲಿಲ್ವೇನೋ, ಸೊ ಉತ್ತಮ ಆ ಟೀಮಿಂದ ಅವರು ಕೊಟ್ಟಿರೋದು ಒಂದು ಓಕೆ ಅಂತಾನೆ ಅನಿಸ್ತು ನನಗೆ. ಅದೊಂದು ಸ್ವಲ್ಪ out of the box think ಮಾಡಿ ನಿಜವಾಗ್ಲೂ ಕೊಟ್ಟಿದ್ದಾನೆ ಅಂತಾನೆ ಅನಿಸ್ತು ನನಗೆ. ಸೊ ಇನ್ನು ಆ ಕಡೆ ಟೀಮಿಂದ trivikram ಟೀಮಿಂದ ಎಲ್ರೂ ಉತ್ತಮವನ್ನ I think ತ್ರಿವಿಕ್ರಮ್ಗೆ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಕೊಟ್ರು ಅನ್ ಕೊಟ್ರು ಅನ್ಸುತ್ತೆ ನನಗೆ. ಸೊ ಅಲ್ಲಿ ಡೈರೆಕ್ಟ್ ರೀಸನ್ ನಮ್ಗೆಲ್ಲ ಗೊತ್ತಿದೆ, ಅವರೇ ನಾಮಿನೇಟ್ ಆಗಿರೋದಕ್ಕೆ ಕೊಟ್ರು. ಮತ್ತೆ ಕೆಲವೊಂದು ಆಟಗಳಲ್ಲಿ ಚೆನ್ನಾಗಿ ಆಡಿದ್ರು trivikram, ಆಕ್ಚುಲಿ ಚೆನ್ನಾಗಿ ಆಟನೂ ಆಡಿದ್ರು ಬೇರೆ ಆಟಗಳಲ್ಲಿ. ಹಾಗೂ ಅವರು ವೈಯಕ್ತಿಕವಾಗಿ ತಮಗ್ ತಾವೇ ನಾಮಿನೇಟ್ ಮಾಡ್ಕೊಂಡಿರ್ತಾರಲ್ಲ, ಸೊ ಆ ಒಂದು ಆ ಋಣ ಇತ್ತಲ್ಲ ಇವರಿಗೆಲ್ಲ, ಸೊ ಅದನ್ನು ಸೇರಿಸಿ ಮೋಸ್ಟ್ಲಿ ಅವರಿಗೆ ಉತ್ತಮ ಕೊಟ್ರು ಅಂತ ನನಗೆ ಅನಿಸ್ತು ಅಲ್ಲಿ. ಬಟ್ sudeep ಅವರು ಇದಕ್ಕೆ ಮೋಸ್ಟ್ಲಿ ಒಂದ್ ಸ್ವಲ್ಪ ಏನಾದ್ರು ಲೈಟ್ ಆಗಾದ್ರು trivikram ಕ್ಲಾಸ್ ತಗೋತಾರೆ ಅಂತ ಅನ್ಕೊಂಡಿದೀನಿ. ಕಾರಣ ಇಷ್ಟೇ, ಇಂಥ ಟೈಮ್ಗಳಲ್ಲಿ ಡೈರೆಕ್ಟ್ ನಾಮಿನೇಷನ್ ನ ಸ್ವಲ್ಪ ಡಿಸ್ಕಷನ್ ಮಾಡಿ ತಗೋಬೇಕಿತ್ತು ಅಂತ ನನ್ನ ಭಾವನೆ. ಸೊ ಇನ್ನು ಕಳಪೆಯನ್ನ ಅವ್ರ ಕಡೆಯಿಂದ ಕೊಡೋದು ಯಾರಿಗೆ ಅಂತ ಅಂದ್ರೆ, ಭವ್ಯ ಮತ್ತೆ trivikram ಇಬ್ರು ಸಹ ಕಳಪೆಯನ್ನ ಹನುಮಂತನ್ ಕೊಡ್ತಾರೆ. ಕಾರಣ ಇಷ್ಟೇ, ಹನುಮಂತ ಒಂದು ಕೆಲವೊಂದು ತಗೊಂಡಂತ ಡಿಸಿಷನ್ ಇದೆಯಲ್ಲ, ಸೊ ಅಂದ್ರೆ ಏನ್ ಮಾಡ್ತಾರೆ ಇಲ್ಲಿ, ಒಂದು ಆಟ ಬ್ಯಾನ್ ಆಗುತ್ತಲ್ಲ, ಅಂದ್ರೆ ಆಟ ಕ್ಯಾನ್ಸಲ್ ಆಗುತ್ತೆ ಒಂದು ಗೇಮು. ಸೊ ಅಲ್ಲಿ ಹನುಮಂತ ಹೇಳ್ತಾನೆ, ಆಟ ಕ್ಯಾನ್ಸಲ್ ಆದ್ರೂ ಪರವಾಗಿಲ್ಲ, ನಾನು ಡಿಸಿಷನ್ ಕೊಡಲ್ಲ ಅಂತ ಹೇಳಿರ್ತಾನೆ. ಸೊ ಅದನ್ನ ಇಟ್ಕೊಂಡು ಅವರಿಬ್ರು ನಮ್ಮ ಕಳಪೆಯನ್ನ ಅವ್ರಿಗೆ ಕೊಡ್ತಾರೆ. ಇನ್ನು gowthami, manju ಮತ್ತೆ ಚೈತ್ರ, ಸೊ ಇವ್ರು ಮೂರು ಜನ ಕಳಪೆಯನ್ನ rajath ಕೊಡ್ತಾರೆ. ಸೊ ಇಲ್ಲಿ ನನಗೆ ಅನ್ಸಿದೇನು ಅಂತಂದ್ರೆ, ಹೌದು ರಜತ್ಗೂ ಕಳಪೆ ಕೊಡೋ ಚಾನ್ಸಸ್ ಇತ್ತ, ಇವತ್ತು ತುಂಬಾ ಸ್ಕೋಪ್ ಇತ್ತು ರಜತಿಗೆ ಕಳಪೆ ಕೊಡೋದ್ರಲ್ಲಿ, ಇಲ್ಲ ಅಂತಲ್ಲ, ಅವ್ರ ಟೀಮ್ ಅವರು ಕೊಡ್ಬೋದಾಗಿತ್ತು, ಯಾಕೆ ಕೊಡ್ಲಿಲ್ವೋ ಗೊತ್ತಿಲ್ಲ. ಸೊ ಇನ್ನ ಬಟ್ ಚೈತ್ರ ಅವ್ರದ್ದು ಅವ್ರಿಗೆ ಎದ್ದು ಕಂಡಿರೋದ್ರಿಂದ ಅವರು ಅವ್ರ ತಂಡವನ್ನ ಉಳಿಸ್ಕೊಂಡಿದ್ದಾರೆ ಅಂತ ಅನಿಸ್ತು. ಸೊ ಇಲ್ಲಿ ಇವ್ರು ಮೂರು ಜನ ರಜಪಿಗೆ ರಜತಿಗೆ ಕೊಡ್ತಾರೆ. ಅದ್ರಲ್ಲಿ ಮಂಜಣ್ಣ ಕೊಡೋ ರೀಸನ್ ಏನಪ್ಪಾ ಅಂತ ಅಂದ್ರೆ, ಅವರು ಮಂಜಣ್ಣಂಗೆ ಹೇಳಿರ್ತಾರೆ, ನೀನೇನಾದ್ರು ನನ್ ಜೊತೆ ಆಟ ಆಡಕ್ ಬಂದಿದ್ರೆ ನಾನ್ ನಿನ್ ಮೇಲೆ ಬಿದ್ದಿದ್ದಿದ್ರೆ ನೀನು ಮೇಲ್ ಹಾರೋಗ್ತಿದ್ದೆ, ಅಂದ್ರೆ ಸತ್ತೋಗ್ತಿದ್ದೆ, ನಾನು ಬಾಯ್ ಬಾಯ್ ಅಂತ ಇಲ್ಲಿಂದ ಹೇಳ್ ಬಾಯ್ ಮಂಜಣ್ಣ ಅಂತ ಹೇಳ್ತಿದ್ದು ಅಂತ ಒಂದು ಸ್ಟೇಟ್ಮೆಂಟ್ ಮಾಡಿರ್ತಾರೆ. ಸೊ ಅದನ್ನ ಇಟ್ಕೊಂಡು ಮಾಡ್ತಾರೆ. ಸೊ ಅವಾಗ ಸ್ವಲ್ಪ ಆರ್ಗ್ಯುಮೆಂಟ್ ನಡೆಯುತ್ತೆ. rajath ಅವರು ಹಂಗಾರೆ ನೀನು ಇವ್ರಿಗೆ ಐಶ್ವರ್ಯ ಅವ್ರಿಗೆ ನೇಣ ಹಾಕೋ ಹೋಗು ಅಂತ ಹೇಳಿದಲ್ಲ, ಅಂದ್ರೆ ಮಾನಸಿಕ ಕುಗ್ಗಿದ್ರೆ ನೇಣ ಹಾಕೋ ಹೋಗ್ಬಿಡು ಅಂತ ಹೇಳಿದ್ದಲ್ಲ, ಸೊ ಅವಾಗ ಅವ್ರ ಮನೆಯವರೆಲ್ಲ ನೋಡಿರಲ್ವಾ ಅಂತ rajath ಅವರು ವಾದಕ್ಕೆ ಇಳಿತಾರೆ. ಸೊ ಇಲ್ಲಿ ನಾನು ಒಂದು ಅಬ್ಸರ್ವ್ ಮಾಡಿದ್ದೇನು ಅಂತ ಅಂದ್ರೆ, ಎಸ್ ಆ ಪಾಯಿಂಟ್ ನ ಇವ್ರು ರೈಸ್ ಮಾಡ್ತಿದ್ದಾರೆ, ಅವರು ಉತ್ತರ ಕೊಡ್ತಿದ್ರೆ ಕರೆಕ್ಟ್, ಎರಡು ಕರೆಕ್ಟ್ ಆಗಿದೆ. ಬಟ್ ಇಲ್ಲಿ ಕ್ಲೆವರ್ ಆಗಿರುವಂತ ಮಂಜ ಏನ್ ಮಾಡ್ಬಿಡ್ತಾನೆ ಅಂತ ಅಂದ್ರೆ, ಆ ಒಂದು ಡಿಸ್ಕಷನ್ ತಗೋತಾನೆ, ಅದನ್ನು ತಗೊಂಡು ಇದನ್ನು ತಗೊಂಡು ಮಾತಾಡ್ಬೇಕಾದ್ರೆ ಇನ್ನೊಂದು ಪಾಯಿಂಟ್ ನಡೀತಾರೆ. ನಿನ್ನ ಬುಡಕ್ಕೆ ಯಾರಾದ್ರೂ ಬಂದಾಗ ಬೇರೆಯವರಿಗೆ ಅಂದಿರೋ ಮಾತುಗಳನ್ನ ಬೇರೆಯವ್ರಿಗೆ ನೀನ್ ಹಿಂಗ್ ಅಂದಿದ್ದೆ ಅಲ್ವಾ, ನೀನ್ ಈ ತರ ಅಂದಿದ್ದೆ ಅಲ್ವಾ, ಸೊ ಅಂತ ಜುಟ್ಟು ಕಾರಣಗಳನ್ನ ಇಟ್ಕೊಂಡ್ ಬರ್ತೀಯ ನೀನು ಅಂತ ಹೇಳ್ತಾರೆ ಅವ್ರು. ಸೊ ಅದನ್ನ ನಾನು ಅಬ್ಸರ್ವ್ ಮಾಡಿದ್ದೆ, ಹೌದು rajath ಅವ್ರು ಅದನ್ನ ಮಾಡ್ತಾರೆ. ನೀನ್ ಹಂಗ್ ಮಾಡಿದ್ದೆ ಅಲ್ವಾ, ನೀನ್ ಹಿಂಗ್ ಮಾಡಿದ್ದೆ ಅಲ್ವಾ, ನಂಗಾರೆ ನಾನು ಮಾಡಿದ್ ಸರಿ ಅನ್ನೋದು ತಪ್ಪಲ್ವಾ? ನನ್ಗನ್ಸಿದೇನಂತಂದ್ರೆ manju ಅವರ ಹಂಗ್ ಅಂದಿದ್ರು, ಅದಕ್ಕೆ ಪನಿಷ್ಮೆಂಟು ಆಲ್ರೆಡಿ ಸಿಕ್ಕಿದೆ ಅವ್ರಿಗೆ. ಅವತ್ತು ಆಲ್ರೆಡಿ ಅದಕ್ಕೆ ಎಲ್ಲೆಲ್ಲಿ ಏನೇನ್ ಕೊಡ್ಬೇಕೋ ಅದನ್ನ ಎಲ್ಲರೂ ಕೊಟ್ಟಾಗಿದ್ದಾರೆ ವಿರೋಧಿಗಳನ್ನ. ಸೊ ಈಗ ನೀವು ಇವ್ರು rajath ಅವ್ರು ತಪ್ಪು ಮಾಡಿದಾಗ ಅವ್ರು ಇಸ್ಕೊಳ್ಳೋದು ಒಳ್ಳೇದು ಅಂತ ನನಗನ್ನಿಸ್ತು. ಸುಮ್ನೆ ಅದ್ರ ಬಗ್ಗೆ ವಾದ ಮಾಡೋದು ಬೇಕಾಗಿರ್ಲಿಲ್ವೇನೋ, ಬಟ್ ಮಾಡಿದ್ದು ಒಳ್ಳೇದೇ ಆಯ್ತು. ಅದು manjuಗೂ ಒಂದು ಎಚ್ಚರಿಕೆ ಇರ್ಬೇಕು, ತಾವು ಮಾತಾಡುವಾಗ ತಮ್ಮನ್ನೂ ಸಹ ಬೇರೆಯವ್ರು ಅಬ್ಸರ್ವ್ ಮಾಡ್ತಾರೆ ಅಂತ. ಇನ್ನೊಂದು ನಾನು ಅಬ್ಸರ್ವ್ ಮಾಡಿದ್ದೇನು ಅಂತಂದ್ರೆ, manju ಅವರು ಉತ್ತಮ ಕೊಡ್ತಾರಲ್ಲ ಈ trivikram ಅವ್ರಿಗೆ, ಅವಾಗ ಧನ್ರಾಜ್ ಅವರು ಕ್ಲಾಪ್ಸ್ ಮಾಡ್ತಾರೆ. ಅದು ಏನಕ್ಕೆ ಅಂತ ನಮ್ ನಿಮ್ಗೆಲ್ಲ ಗೊತ್ತಿರ್ಬೋದು. ಅದು manju ಅವರಿಗೆ, manju ಅವರ ಸ್ಟೇಟ್ಮೆಂಟಿಗೆ ಅವರು ಧನ್ರಾಜಿಗೆ ಒಂದು ಮಾತನ್ನ ಹೇಳಿರ್ತಾರೆ, ಅದಕ್ಕೆ ಉತ್ತರವಾಗಿ ಅವ್ರು ಕ್ಲಾಪ್ಸ್ ಹೊಡೆದಿರ್ತಾರೆ. ನನಗನ್ಸುತ್ತೆ manjuಗೆ ಅದು ಅರ್ಥನೇ ಆಗಿರಲ್ಲ ಅಂತ. ಸೊ ಇನ್ನು gowthami ಅವರು ಕೊಡುವಂತ ರೀಸನ್ rajath ಅವರಿಗೆ ಚೆನ್ನಾಗಿ ಕೊಡ್ತಾರೆ ಆಕ್ಚುಲಿ. ಸೊ gowthami ಬ- ಮಾತಿನಲ್ಲಿ ಆ ಭಾಷೆ ಮೇಲೆ ಹಿಡಿತಾ ಇದೆಯಲ್ಲ, ಅವ್ರ ಆಟ ಮತ್ತೆ ಅವರ manju ಜೊತೆ ಗೆಳೆಯ ಗೆಳತಿ ಅವೆಲ್ಲ ನಮ್ಗೆ ಇಷ್ಟ ಆಗದೆ ಇದ್ರು, ಅವರು ರೀಸನ್ ಕೊಡ್ಬೇಕಾದ್ರೆ ಅವ್ರು ಬಳಸೋ ಭಾಷೆ ಮಾತುಗಳು ಕರೆಕ್ಟಾಗಿರುತ್ತೆ. ಸೊ ಅಲ್ಲಿ rajathಗೆ ಮಾತಾಡೋಕ್ಕೆ ಸ್ಪೇಸೇ ಇರಲ್ಲ. ಸೊ ನಿಜವಾಗ್ಲೂ ಅವ್ರು ಒಪ್ಕೊಂಡಂಗೆ ಇತ್ತು ಅಲ್ಲಿ. gowthami ಅದೇ ತರ ಡಾಮಿನೇಟ್ ಮಾಡಿ ಕೊಡ್ತಾರೆ ಅಲ್ಲಿ. ಸೊ ಇನ್ನು ಚೈತ್ರ ಅವರು, ಎಸ್, ಅವರಿಬ್ರದ್ದು ಜಗಳ ನಿಲ್ಲಲ್ಲ, rajathದು ಅವ್ರದ್ದು. ಸೊ ಅಲ್ಲಿ ರ- ಚೈತ್ರ ಅವ್ರು ಹೇಳಿದ್ದು ವ್ಯಾಲಿಡ್ ಆಗಿತ್ತು ಅಂತ ನನಗನ್ನಿಸ್ತು. ಸೊ ಇಲ್ಲಿ ನಾನು ಇನ್ನೊಂದನ್ನು ಅಬ್ಸರ್ವ್ ಮಾಡಿದ್ದೇನು ಅಂತ ಅಂದ್ರೆ, ಸೊ ಇವ್ರು ಮೂರು ಜನ rajathಗೆ ಕೊಟ್ರು ಆಯ್ತಾ. ಸೊ ಇನ್ನು ಅವರಿಬ್ರು ಸಹ rajath ಕೊಡ್ಬೋದಾಯ್ತು, ಬಟ್ ಕೊಡ್ಲಿಲ್ಲ. ಯಾಕೆಂದ್ರೆ ಇಲ್ಲಿ ನಾನು ಒಂದು ಕ್ಲೀನಾಗಿ ಅಬ್ಸರ್ವ್ ಮಾಡಿರೋದೇನಂದ್ರೆ, ಭವ್ಯ, trivikram ಮತ್ತೆ rajath, ಇವ್ರು ಮೂರು ಜನ ಆಕ್ಚುಲಿ ಒಂದು ಗ್ರೂಪ್ ಇದೆ ಅಲ್ಲಿ. ನಿಜವಾದ ಒಂದು ಗ್ರೂಪ್ ಇರೋದು ಅಂದ್ರೆ ಅವ್ರ ಮೂರು ಜನದ ಒಂದು ಗ್ರೂಪ್ ಇದೆ. rajath group ಅಲ್ಲಿ ಇಲ್ಲ ಅಂತ ಕಾಣಿಸ್ಕೊಳ್ತಾರೆ ಎಲ್ಲಾ ಕಡೆಯಲ್ಲೂ, ಬಟ್ rajath main group ಅಂದ್ರೆ ಆ ಮೂರು ಜನದ ಒಂದು ಗ್ರೂಪ್ ಅಂತ ನನಗೆ ತುಂಬಾ ಕಡೆ ಎವಿಡೆಂಟ್ ಆಗಿ ಕಾಣಿಸ್ತಾ ಇರೋದಂತೂ ನಿಜ. ಕೊನೆಗೂ ಮತ್ತೆ ಚೈತ್ರ ಅವರೇ ಕಳಪೆ ಆಗ್ತಾರೆ, ಉತ್ತಮ trivikram ಆಗ್ತಾರೆ. ಸೊ ಇನ್ನು ಚೈತ್ರ ಅವರು ಕಳಪೆ ತಗೊಂಡು ಹೋಗ್ಬೇಕಾದ್ರೆ rajath ಮತ್ತೆ Mokshita ಅವರು ಒಂದು ಡಿಸ್ಕಷನ್ ಮಾಡ್ತಾರೆ. ಅಂದ್ರೆ rajath ಅವರು ಸಾರಿ ಕೇಳಿರ್ತಾರೆ ಆಯ್ತಾ. ಸೊ ಲಾಸ್ಟ್ ಟೈಮ್ ಅವರು ಜಗಳಾಡಿದ್ದಕ್ಕೆ ಸಾರಿ ಕೇಳ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಕಾನ್ವರ್ಸೇಷನ್ ನಡೆಯುತ್ತೆ. ನಾನು ಸಾರಿ ಕೇಳಿದೆ ನೋಡಿ ಇವಾಗ ಹೀಗೆ ಮಾತಾಡಿದ್ರು ಅಂತ ಸ್ವಲ್ಪ ಅಲ್ಲೆಲ್ಲ ಒಂದಷ್ಟು ಕಾನ್ವರ್ಸೇಷನ್ ನಡೆಯುತ್ತೆ. ಬಟ್ ಅದು ಅವರಿಬ್ಬರಿಗೂ ನಡೆದಿರೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅದು ಕಂಟಿನ್ಯೂ ಆಗ್ತಾ ಇದ್ದಾನೆ ಅಂತ ಅನ್ನಿಸ್ತು. ಸೊ ಇನ್ನು ಭವ್ಯ ಅವರೊಂದು ಕ್ವಶನ್ ಕೇಳ್ತಾರೆ ಚೈತ್ರ ಅವ್ರಿಗೆ, ನೀವು ಆ ರಿಸಲ್ಟ್ ಅನ್ನು ನಾನು ಹೇಳಿದ್ಮೇಲೆ ಚೇಂಜ್ ಮಾಡಿದ್ರ, ಅಂದ್ರೆ ಆ ಒಂದು ಆಟ ರದ್ದಾಯ್ತಲ್ಲ ಆ ರೀಸನ್ ಅಂತ. ಸೊ ಇಲ್ಲ ಅಂತ ಹೇಳ್ತಾರೆ. ಬಟ್ ನನಗನ್ಸಿದ್ದು ಭವ್ಯ ಅವ್ರದೇ ವಾಯ್ಸ್ ಬಂದಿದ್ದಲ್ಲಿ, ಬಟ್ ಚೈತ್ರ ಅವರು ಇಲ್ಲ ನನಗೂ ಅದು ಗೊತ್ತಿತ್ತು ಅಂತ ಹೇಳ್ತಾರೆ. ಬಟ್ ಗೊತ್ತಿಲ್ಲ ಇದನ್ನ sudeep ಅವ್ರು ಯಾವ ತರ ಹ್ಯಾಂಡಲ್ ಮಾಡ್ತಾರೆ ಅಂತ. ಇನ್ನು ಈ ವಾರದ ನಾಮಿನೇಷನ್ ಬಂದ್ರೆ ಎಲ್ಲ ಈ ಸರಿ ಒಳ್ಳೆ ಸ್ಟ್ರಾಂಗ್ ಇರೋರೇ ನಾಮಿನೇಟ್ ಆಗಿರೋದು. ಸೊ ಈ ಸರಿ ಏನಾದ್ರು ಎಲಿಮಿನೇಷನ್ ಇದ್ರೆ ಗೊತ್ತಿಲ್ಲ ಈ ಸರಿ ಏನ್ ಮಾಡ್ತಾರೆ. ಈಗ ಸುರೇಶ್ ಅವ್ರು ಹೋಗಿರೋದ್ರಿಂದ ಈ ಸರಿ ಯಾರು ಹೊರಗಡೆ ಹೋಗಲ್ವಾ ಅದು ಗೊತ್ತಿಲ್ಲ. ಈ ಸರಿ ಏನಾದ್ರು ಹೋದ್ರೆ ಸ್ವಲ್ಪ ಕಾಂಪಿಟೇಷನ್ ಇದೆ, ಯಾರು ಅಂತ ಅಷ್ಟು ಈಸಿಯಾಗಿ ಹೇಳಕ್ಕಾಗ್ತಾ ಇಲ್ಲ. ಬಟ್ ಒಂದಂತೂ ನಿಜ, rajath ಮತ್ತೆ trivikram ಅವರಿಬ್ರು ಹೋಗಲ್ಲ. ಆ, ಹನುಮಂತ ಇವತ್ತು ಯಾಕೋ ಸ್ವಲ್ಪ ಬೇರೆ ತರ ಕಂಡ ನನ್ಗೆ, ಸ್ವಲ್ಪ ಮನಸ್ಸಲ್ಲೇ ಕೋಪ ಇಟ್ಕೊಂಡಿದ್ದಾನೆ ಅಂತ ಕಾಣ್ತಿತ್ತು. ಸ್ವಲ್ಪ ದುಃಖನೂ ಇದೆ ಒಳಗಡೆ ಅಂತ ಕಾಣ್ತಿತ್ತು. ಸ್ವಲ್ಪ ಕೋಪ ಯಾರ ಮೇಲಾದ್ರು ತೋರ್ಸ್ಕೊಳಕ್ ಆಗ್ತಾ ಇಲ್ವೇನೋ ಅನ್ನೋದು ಕಾಣ್ತಾ ಇತ್ತು. ಅವ್ರ ಕೋಪ ಮೋಸ್ಟ್ಲಿ ನನ್ನ ಭಾವನೆ ಅವ್ರಿಗೆ ಭವ್ಯನ ಮೇಲೆ ಕೋಪ ಇದೆಯಾ ಅಂತಾನೂ ಅನಿಸ್ತಿತ್ತು ನನಗೆ. ಸೊ ಇದ್ರ ಡಿಸ್ಕಷನ್ ಎಲ್ಲ ನೋಡಿದಾಗ ಸ್ವಲ್ಪ ಹನುಮಂತನು ಸ್ವಲ್ಪ ಕೆಳಗಡೆ ಇದ್ದಾನೆ ಅಂತಾನೆ ಅನಿಸ್ತಾ ಇದೆ ನನಗೆ. ಹನುಮಂತ, Mokshita, ಐಶ್ವರ್ಯ ಇವ್ರು ಮೂರು ಜನದಲ್ಲಿ ಯಾರಾದರೂ ಒಬ್ರು ಹೋಗ್ಬೋದು. ಕಾರಣ ಇಷ್ಟೇ. ಸಿ ಇಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿ ನಾವು ಇಲ್ಲಿಂದ ನಾವು ಸ್ವಲ್ಪ ಇಂಥವರೇ ಹೋಗ್ಬೋದು ಅಂತ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಿಂದ ಸ್ವಲ್ಪ ಥಿಂಕ್ ಮಾಡೋದು ಬಿಗ್ ಬಾಸ್ ಅವರು ಬೇರೆ ಥರ ಥಿಂಕ್ ಮಾಡ್ತಾರೆ. ಸೊ ಯಾರನ್ನ ಇಟ್ಕೊಂಡು ಇಟ್ಕೋಬೇಕು ಇಟ್ಕೋಬಾರ್ದು ಅಂತ ಹೇಳೋದು ಅಷ್ಟು ಈಸಿ ಅಲ್ಲ ಇವಾಗ. ಸೊ ನನಗನ್ಸುತ್ತೆ ಇಲ್ಲಿ ಇದು ಓವರಾಲ್ ಆಗಿ ನೋಡಿದ್ರೆ ನನಗೆ ಸ್ವಲ್ಪ Mokshita ಅದು ಸ್ವಲ್ಪ ಕಮ್ಮಿ ಇದೆ, ತುಂಬಾ ಕಮ್ಮಿ ಇದೆ ಕಾಂಟ್ರಿಬ್ಯೂಷನ್ನು. ಬಿಗ್ ಬಾಸಿಗೆ ಬೇಕಾಗಿರೋ ಕಾಂಟ್ರಿಬ್ಯೂಷನ್ನು ಇನ್ನೇನು ಇಲ್ವೇನೋ ಆ ಫ್ರೆಂಡ್ಶಿಪ್ ಒಂದು ಫೈಟ್ ಬಿಟ್ಟರೆ ಬೇರೆ ಇನ್ನೇನು ಸಿಕ್ಕಿಲ್ಲ ಅನಿಸುತ್ತೆ ನನಗೆ. ನಾನು ನನಗೆ ಅಬ್ಸರ್ವ್ ಮಾಡಿದ್ರೆ Mokshita ಅದು ಆ ಫ್ರೆಂಡ್ಶಿಪ್ ಒಂದು ಫೈಟ್ ಬಿಟ್ಟರೆ, ಆ trivikram ಜೊತೆ ಫೈಟ್ ಬಿಟ್ಟರೆ ಸೊ ಇನ್ನೇನು ಇಲ್ಲ ಅಂತಾನೆ ಅನ್ನಿಸ್ತಾ ಇದೆ ಕಂಟೆಂಟ್ ಅವರಿಂದ. ಸೊ ಹಾಗಾಗಿ ಅವರು ಫಸ್ಟ್ ಪ್ಲೇಸಿಗೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಹೋಗೋದಕ್ಕೆ. ಇನ್ನು ಐಶ್ವರ್ಯ ಅವ್ರದ್ದು ಯಾವ ಥರ ಈ ವಿಡಿಯೋದೆಲ್ಲ ಯಾವ ಥರ ತಿರುಗುತ್ತೆ ಗೊತ್ತಿಲ್ಲ, ಅದು ಗೊತ್ತಾಗಿ ಒಂದು ಕ್ಯಾಲ್ಕುಲೇಷನ್ ಸಿಗ್ತಿಲ್ಲ ನನಗೆ. ಇನ್ನು ಹನುಮಂತಂದು ಏನಿದ್ರೆ ಅವನಿಂದ ಮತ್ತೇನಾರು ಅವನ್ನ ಇಟ್ಕೊಂಡು ಮತ್ತೆ ಅವನಿಗೆ ಕೋಪ ಬರೋ ಥರ ಮಾಡಿ ಮಾಡೋ ಒಂದು ಪ್ಲ್ಯಾನ್ ಇದೆಯಾ ಅದು ಗೊತ್ತಿಲ್ಲ. ಸೊ ಇವ್ರು ಮೂರು ಜನದಲ್ಲಿ ಒಬ್ರು ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ trivikram ಕ್ಲಾಸ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇನ್ನು ಈ ವಾರದ ಇದು ಏನಾದ್ರು ಕಿಚ್ಚನ ಚಪ್ಪಾಳೆ ಯಾರಿಗಾದ್ರೂ ಕೊಟ್ಟರೆ ಸುದೀಪ್ ಅವ್ರು ಯಾರು ಕೊಡ್ಬೋದು ಅಂತ ಯೋಚನೆ ಮಾಡಿದ್ರೆ ಸ್ವಲ್ಪ ಕಷ್ಟ ಇದೆ. ಯಾರಿಗೆ ಕೊಡ್ತಾರೆ ಯಾರಿಗೆ ಕೊಡಲ್ಲ ಅನ್ನೋದು ಹೇಳೋಕ್ಕಾಗ್ತಾ ಇಲ್ಲ. ಇರೋದೇ ನನ್ನ ಕಣ್ಣಿಗೆ ಕಾಣ್ತಾ ಇರೋದು ಇಬ್ಬರೇ, ಒಂದು ಭವ್ಯ, ಇನ್ನೊಂದು trivikram ಕಾಣ್ತಾರೆ. ಇನ್ನು ಸ್ವಲ್ಪ ಆ ಕಡೆ ಐಶ್ವರ್ಯ ಆಡಿದ್ರು ಅಂತ ಹೇಳ್ತಾರೆ, ಬಟ್ ಅಷ್ಟೊಂದು ಪ್ಲೇಸ್ಗಳು ಇಲ್ಲ ಅಂದ್ರೂ ಅವ್ರದ್ದು ವಿಡಿಯೋದು ಅದೆಲ್ಲ ಇರೋದ್ರಿಂದ, ಗೊಂದಲ ಇರೋದ್ರಿಂದ ಸ್ವಲ್ಪ ಯಾಕೋ ಐಶ್ವರ್ಯಗೆ ಸಿಗಲ್ಲ. ಇವರಿಬ್ಬರಲ್ಲಿ ಯಾರಿಗಾರು ಒಬ್ರು ಸಿಗ್ಬೋದು. ಬಟ್ ತ್ರಿವಿಕ್ರಮಂಗೆ ಅದು ಆ ಒಂದು ಅವನಾಗ ಅವನೇ ನಾಮಿನೇಟ್ ಆಗಿರೋದು ವರ ಆಗುತ್ತೋ ಇಲ್ಲ ಶಾಪ ಆಗುತ್ತೋ ಗೊತ್ತಿಲ್ಲ. ಅದ್ರ ಡಿಸ್ಕಷನ್ ಮೇಲೂ ಡಿಪೆಂಡ್ ಆಗುತ್ತೆ. ಸ್ವಲ್ಪ ಭವ್ಯಂಗೂ ಒಂದು ಚಾನ್ಸ್ ಇದೆ ಅಂತ ನನಗೆ ಅನಿಸುತ್ತೆ, ಬಟ್ ಗೊತ್ತಿಲ್ಲ ಏನು ಮಾಡ್ತಾರೆ ಸುದೀಪ್ ಅವರು. ಇಲ್ಲ ಯಾರಿಗೂ ಕೊಡಲ್ವಾ ಅದು ಕಾಣ್ತಾ ಇಲ್ಲ. ಈ ಒಟ್ಟಿನಲ್ಲಿ ಯಾರಿಗೆ ಏನಾಗುತ್ತೆ ಅಂತ ಈ ಈ ವೀಕಲ್ಲಿ ನನಗೆ ಯಾವುದೋ ಒಂದು ಕ್ಲಾರಿಟಿ ಸಿಗ್ತಾ ಇಲ್ಲ. ಇವರೇ ಚೆನ್ನಾಗಿ ಆಡಿದ್ದಾರೆ, ಇವ್ರಿಗೆ ಕೊಟ್ಬೋದು ಅನ್ನೋ ಒಂದು ಇದು ಸಿಗ್ತಾ ಇಲ್ಲ. ನೋಡೋಣ ನಾಳೆ ಏನಾಗುತ್ತೆ ಅಂತ. ಸೊ ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. Thank you.